ಶ್ರೀಕೃಷ್ಣಾಯ ನಮಃ. ವಸುದೇವಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಬ್ರಹ್ಮಸ್ಥಾನ ಸರೋಜ ಮಧ್ಯವಿಲಸಚ್ಛೀತಾಂಶು ಪೀಠಸ್ಥಿತಂ ಸ್ಫೂರ್ಜತ್ಸೂರ್ಯರುಚಿಂ ವರಾಭಯಕರಂ ಕರ್ಪೂರಕುಂದೋಜ್ವಲಂ ಶ್ವೇತಸ್ರಗ್ವಸನಾನುಲೇಪನಯುತಂ ವಿದ್ಯುದೃಚಾ ಕಾಂತಯಾ ಸಂಶ್ಲಿಷ್ಟಾರ್ಧತನುಂ ಪ್ರಸನ್ನವದನಂ ವಂದೇ ಗುರುಂ ಸಾದರಂ. ಶ್ರೀ ಗುರುಭ್ಯೋ ನಮಃ. ಲಂಬೋದರಂ ಪರಮಸುಂದರಮೇಕದಂತಂ ರಕ್ತಾಂಬರಂ ತ್ರಿನಯನಂ ಪರಮಂ ಪವಿತ್ರಂ ಉದ್ಯದ್ದಿವಾಕರಕರೋಜ್ವಲಕಾಯಕಾಂತಂ ವಿಘ್ನೇಶ್ವರಂ ಸಕಲವಿಘ್ನಹರಂ ನಮಾಮಿ. ತ್ವಾಂ ದೇವ ವಿಘ್ನಧಲನೇತಿ ಚ ಸುಂದರೇತಿ ಭಕ್ತಿಪ್ರಿಯೇತಿ ಸುಖದೇತಿ ಫಲಪ್ರದೇತಿ ವಿದ್ಯಾಪ್ರದೇತ್ಯಗಹರೇತಿ ಚ ಯೇ ಸ್ತುವಂತಿ ತೇಭ್ಯೋ ಗಣೇಶ ವರದೋ ಭವ ನಿತ್ಯಮೇವ. ಶ್ರೀ ಮಹಾಗಣಪತಯೇ ನಮಃ. ಯಾ ಕುಂದೇಂದು ತುಷಾರಹಾರಧವಳ ಯಾ ಶುಭ್ರವಸ್ತ್ರಾವೃತ ಯಾ ವೀಣಾ ವರದಂಡಮಂಡಿತಕರ ಯಾ ಶ್ವೇತಪದ್ಮಾಸನ ಯಾ ಬ್ರಹ್ಮಾಚ್ಯುತ ಶಂಕರ ಪ್ರಭೃತಿಭಿಃ ದೇವೈಃ ಸದಾ ವಂದಿತಾ ಸಾ ಮಾಂ ಪಾತು ಸರಸ್ವತಿ ಭಗವತಿ ನಿಶ್ಶೇಷಜಾಡ್ಯಾಪಹ. ಶ್ರೀ ಸರಸ್ವತ್ಯೇ ನಮಃ. ವೇದಾರ್ಥತತ್ವವಿಶದೀಕರಣೇನ ಪುಂಸಾಂ ಉಚ್ಚೈರ್ಗತಿಂ ಜಗತಿ ಯೋ ದಯಯಾ ವಿಧಾತುಂ ರಮ್ಯಾಂ ಪುರಾಣಪದವೀಂ ಪ್ರಣಿನಾಯ ತಸ್ಮೈ ಲೋಕೇಶವೈಭವಪುಷೇ ಋಷಯೇ ನಮಸ್ತಾತ್. ತಸ್ಮೈ ವ್ಯಾಸಾಯ ಮುನಯೇ ಸರ್ವಜ್ಞಾಯ ಮಹರ್ಷಯೇ ಪಾರಾಶರ್ಯಾಯ ಶಾಂತಾಯ ನಮೋ ನಾರಾಯಣಾತ್ಮನೆ. ಶ್ರೀ ವ್ಯಾಸಾಯ ನಮಃ. ನಾರಾಯಣಂ ನಮಸ್ಕೃತ್ಯ ನರಂ ಚೈವ ನರೋತ್ತಮಂ ದೇವೀಂ ಸರಸ್ವತೀಂ ವ್ಯಾಸಂ ತತೋ ಜಯಮುದೀರಯೇತ್. ಕನಕರುಚಿದುಕೂಲಃ ಕುಂಡಲೋಲ್ಲಾಸಿಗಲ್ಲಃ ಶಮಿತಭುವನಭಾರಃ ಕೋಪಿ ಲೀಲಾವತಾರಃ ತ್ರಿಭುವನಸುಖಕಾರಿ ಶೇಷಶಾಯೀ ಮುಕುಂದೋ ಪರಿಕಲಿತರಮಾಂಗೋ ಮಂಗಲಂ ನಸ್ತನೋತು. ನಮಾಮಿ ಗೋವಿಂದಪದಾರವಿಂದಂ ಸದೇಂದಿರಾನಂದನಮುತ್ತಮಾಢ್ಯಂ ಜಗಜ್ಜನಾನಾಂ ಹೃದಿ ಸನ್ನಿವಿಷ್ಟಂ ಮಹಾಜನೈಕಾಯನಮುತ್ತಮೋತ್ತಮಂ. ನಮಸ್ತೆ ಚಕ್ರಹಸ್ತಾಯ ಶಾರ್ङ्ಗಹಸ್ತಾಯ ತೇ ನಮಃ. ನಂದಹಸ್ತಾಯ ತೇ ವಿಷ್ಣೋರ್ ಶಂಖಹಸ್ತಾಯ ತೇ ನಮಃ. ಓಂ ನಮೋ ವಾಸುದೇವಾಯ ನಮಃ ಸಂಕರ್ಷಣಾಯ ಚ ಪ್ರದ್ಯುಮ್ನಾಯ ನಮಸ್ತುಭ್ಯಂ ಅನಿರುದ್ಧಾಯ ತೇ ನಮಃ. ದಂಷ್ಟ್ರಾಗ್ರೇಣೋ ಧೃತಾ ಗೌರು ದಧಿಪರಿವೃತಾ ಪರ್ವತೈರ್ನಿಮ್ನಗಾಭಿಃ ಸಾಕಂ ಮೃತ್ಪಿಂಡವದ್ಬೃಹದುರ್ವಪುಷಾನಂತರೂಪೇಣ ಯೇನ ಸೋಯಂ ಕಂಸಾಸುರಾರಿರ್ಮುರನರಕದಶಾಸ್ಯಾಂತಕೃತ್ ಸರ್ವಸಂಸ್ಥಃ ಕೃಷ್ಣೋ Vishnu ಸುರೇಶೋ ನುದತು ಮಮ ರಿಪೂನ್ ಆದಿದೇವೋ ವರಾಹಃ. ನಮಸ್ತಸ್ಮೈ ವರಾಹಾಯ ಲೀಲಯೋದ್ಧರತೆ ಮಹೀಂ ಖುರಮಧ್ಯಗತೋ ಯಸ್ಯ ಮೇರುಖಣಖಣಾಯತೆ ಶ್ರೀ ವರಾಹಮೂರ್ತಯೇ ನಮಃ. ಪ್ರಿಯ ಬಾಂಧವರೇ, ನಮ್ಮ ಈ Srilalikrishna ಚಾನೆಲ್ಗೆ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ನಾವು ಶ್ರೀ ವರಾಹ ಮಹಾಪುರಾಣದ ನೂರ ಎಪ್ಪತ್ತೆರಡನೆಯ ಅಧ್ಯಾಯದ ಉತ್ತರ ಭಾಗದ ವಿಚಾರ ಮಾಡೋಣ. ಈ ಅಧ್ಯಾಯದಲ್ಲಿ ಗೋಕರ್ಣನ ಮತ್ತು ಆತನಿಂದ ಜೀರ್ಣೋದ್ಧಾರವಾದ ಮಥುರೆಯ ಉಪವನದ ಕಥೆ, ಆರಾಮಾದಿಗಳ ನಿರ್ಮಾಣ ಫಲದ ವಿಚಾರ ಮಾಡೋಣ. ಶ್ರೀಕೃಷ್ಣಾಯ ನಮಃ. ಗೋಕರ್ಣನು ಕೇಳುತ್ತಾನೆ, ಆರಾಮವನ್ನು ಮಾಡಿಸುವವನಿಗೆ ಯಾವ ಫಲ ಉಂಟಾಗುವುದು ಮತ್ತು ಬಾವಿ, ದೇವಾಲಯ ಇವುಗಳನ್ನು ಕಟ್ಟಿಸುವುದರಿಂದ ಬರುವ ಪುಣ್ಯ ಫಲವೇನು ಹೇಳಿರಿ. ದೇವಿಯರಲ್ಲಿ ಜ್ಯೇಷ್ಠಳು ಹೇಳುತ್ತಾಳೆ, ದ್ವಿಜರಿಗೆ ಇಷ್ಟಾಪೂರ್ತವು ಎಂದರೆ ಯಜ್ಞಾದಿ ಕರ್ಮವು, ಕೆರೆ ಮೊದಲಾದವುಗಳನ್ನು ಕಟ್ಟಿಸುವುದು ಮೊದಲನೆಯ ಧರ್ಮ ಸಾಧನ. ಯಜ್ಞಾದಿ ಇಷ್ಟಕರ್ಮದಿಂದ ಸ್ವರ್ಗವನ್ನು, ಕೆರೆ ದೇವಾಲಯ ಮೊದಲಾದವುಗಳನ್ನು ಕಟ್ಟಿಸುವ ಪೂರ್ತ ಕರ್ಮದಿಂದ ಮೋಕ್ಷವನ್ನು ಪಡೆಯುವನು. ಕೆರೆ ಕೊಳ ಬಾವಿಗಳನ್ನು ದೇವಾಲಯಗಳನ್ನು ಕಟ್ಟಿಸುವವನು, ಜೀರ್ಣೋದ್ಧಾರ ಮಾಡುವವನು ಪೂರ್ತಕರ್ಮದ ಫಲವನ್ನು ಅನುಭವಿಸುವನು. ಮನುಷ್ಯರಿಗೆ ಭೂದಾನದಿಂದಲೂ ಗೋದಾನದಿಂದಲೂ ದೊರೆಯುವ ಲೋಕಗಳು ಗಿಡ ಮರಗಳನ್ನು ಬೆಳೆಸುವುದರಿಂದಲೂ ದೊರೆಯುವವು. ಒಂದು ಅರಳಿಯ ಮರವನ್ನು, ಒಂದು ಬೇವಿನ ಮರವನ್ನು, ಒಂದು ಆಲದ ಮರವನ್ನು, ಹತ್ತು ಜಾತಿಯ ಹೂ ಗಿಡಗಳನ್ನು, ಎರಡೆರಡು ದಾಳಿಂಬೆ ಅಥವಾ ಮಾದಲದ ಗಿಡಗಳನ್ನು ಅಥವಾ ಐದು ಮಾವಿನ ಮರಗಳನ್ನು ಬೆಳೆಸುವವನು ನರಕಕ್ಕೆ ಹೋಗುವುದಿಲ್ಲ. ಸುಪುತ್ರನಾದವನು ಅತಿ ಕಷ್ಟವಾದ ನಿಯಮಗಳಿಂದ ಪ್ರಯತ್ನಪೂರ್ವಕವಾಗಿ ತನ್ನ ಕುಲವನ್ನು ಉದ್ಧರಿಸುವಂತೆ ಈ ಲೋಕದಲ್ಲಿ ಬೆಳೆಸಿದ ಫಲ ಪುಷ್ಪ ವೃಕ್ಷಗಳು ತಮ್ಮನ್ನು ಬೆಳೆಸಿದ ಸ್ವಾಮಿಯನ್ನು ನರಕಕ್ಕೆ ಬೀಳದಂತೆ ಉದ್ಧಾರ ಮಾಡುವವು.
ಗೋಕರ್ಣನಿಗೆ ಹೇಳುತ್ತಾರೆ, ಮರಗಳಿಂದ ಸೌದೆಯನ್ನು ತಂದು ಉರಿಸುವುದು ಅಗ್ನಿಹೋತ್ರವೆನಿಸುವುದು. ಮರಗಳ ನೆರಳಿನಲ್ಲಿ ದಾರಿಗರು ವಿಶ್ರಾಂತಿಯನ್ನು ಪಡೆಯುವರು. ಮರಗಳು ಪಕ್ಷಿಗಳಿಗೆ ವಾಸಕ್ಕೆಡೆಯಾಗಿರುವವು. ಮರಗಳ ಎಲೆ, ಬೇರು, ತೊಗಟೆ ಮೊದಲಾದವುಗಳು ಪ್ರಾಣಿಗಳಿಗೆ ಔಷಧಕ್ಕಾಗಿ ಉಪಯೋಗವಾಗುವುದು. ಹೀಗೆ ಮರದಿಂದಾಗುವ ಉಪಕಾರವು ವೃಕ್ಷವು ಅಥವಾ ವೃಕ್ಷವನ್ನು ಬೆಳೆಸುವವನು ಮಾಡುವ ಪಂಚಯಜ್ಞವೆನಿಸುವುದು. ಮರಗಳ ಕಾಂಡ ಪ್ರಕಾಂಡಗಳು ಮನೆಗಳಿಗೆ ಉಪಯೋಗವಾಗುವವು. ಅಲ್ಪ ಜಂತುಗಳ ವಾಸಗೃಹಗಳಾಗುವವು. ಮರಗಳಿಂದ ಬಂಡಿ, ಪಲ್ಲಕ್ಕಿ ಮೊದಲಾದ ವಾಹನಗಳಾಗುವವು. ಆದುದರಿಂದ ಮರಗಳಿಂದ ಲೋಕಕ್ಕೆ ಉತ್ತಮವಾದ ಸೇವೆಯಾಗುವವು. ಪಕ್ಷಿಗಳೇ ಮೊದಲಾದವು ವರ್ಷಕ್ಕೆರಡು ಸಾರಿ ಮೊಟ್ಟೆಯಿಟ್ಟು ಮರಿಗಳನ್ನು ಮಾಡುವವು. ಮರಗಳು ವರ್ಷವೆಲ್ಲ ಆ ಮರಿಗಳ ತಾಯಿ ತಂದೆಗಳಿಗೆ ಫಲಗಳಿಂದ ಉಪಕಾರ ಮಾಡುವವು. ಪುತ್ರನೇ, ಆದುದರಿಂದ ವೃಕ್ಷಗಳನ್ನು ಬೆಳೆಸುವುದು ಉತ್ತಮವೆಂದು ತತ್ವಜ್ಞರು ತಿಳಿದಿರುವರು. ಶ್ರೀ ವರಾಹಮೂರ್ತಿಯು ಹೇಳುತ್ತಾನೆ, ಪುಷ್ಪಜಾತಳಾದ ಆ ಮಾಲತೀದೇವಿಯು ಅಂದರೆ ಜಾಜೀದೇವಿಯು ಹಾಗೆ ಹೇಳಲು ಗೋಕರ್ಣನು ಆಹಾ, ಎಂತಹ ಕಷ್ಟ ಎಂದು ಹೇಳಿ ಮೂರ್ಛೆಗೊಂಡು ಬಿದ್ದುಬಿಟ್ಟನು. ಆ ದೇವಿಯರು ಅವನ ಮೇಲೆ ನೀರನ್ನು ಚಿಮುಕಿಸಿ ಎಚ್ಚರಗೊಳ್ಳುವಂತೆ ಮಾಡಿ ಬುದ್ಧಿವಂತನಾದ ಅವನನ್ನು ಸಮಾಧಾನಪಡಿಸಿ, ನೀನು ಯಾರು, ಎಲ್ಲಿಂದ, ಏತಕ್ಕಾಗಿ ಇಲ್ಲಿಗೆ ಬಂದೆ, ನಮಗೆ ಹೇಳು ಎಂದರು. ಗೋಕರ್ಣನು ಹೇಳುತ್ತಾನೆ, ಮಥುರೆಯಲ್ಲಿ ವೃದ್ಧರಾದ ನನ್ನ ತಾಯಿ ತಂದೆಗಳು, ಒಳ್ಳೆಯವರಾದ ನಾಲ್ವರು ಹೆಂಡತಿಯರೂ ಇರುವರು. ನೀವು ಹೇಳುವ ಆ ಉದ್ಯಾನವನವೂ ದೇವಾಲಯವೂ ನನ್ನದೇ. ನಾನು ಮಥುರೆಗೆ ಹೋದರೆ ನೀವು ಅಂತಹ ಆಪತ್ತನ್ನು ಪಡೆದಿರುವರೆಂಬುದನ್ನು ತಂದೆಯ ಮತ್ತು ರಾಜನ ಸನ್ನಿಧಿಯಲ್ಲಿ ಅರಿಕೆ ಮಾಡುವೆನು. ಆ ದೇವಿಯರಲ್ಲಿ ಹಿರಿಯವಳು ಹೇಳಿದಳು, ದೋಷರಹಿತನೇ, ನಿನಗೆ ಇಷ್ಟವಾದರೆ ಈಗಲೇ ಕರೆದುಕೊಂಡು ಹೋಗುವೆನು. ಮಥುರಾದೇವಿಯನ್ನು ನೋಡೋಣ, ಹೊರಡು.
ತ್ವರೆಯಿಂದ ವಿಮಾನಕ್ಕೆ ಸಮವಾದ ಆಕಾರವುಳ್ಳ ಈ ಯಾನವನ್ನು ಏರಿ ಈ ದಿವ್ಯ ರತ್ನಗಳನ್ನೂ ಭೂಷಣಗಳನ್ನೂ ಫಲಗಳನ್ನೂ ಕಾಣಿಕೆಯಾಗಿ ತೆಗೆದುಕೋ. ಅನರ್ಘ್ಯವಾದ ಇದನ್ನು ನೀನು ಆ ರಾಜನಿಗೆ ಕೊಡು. ಗೋಕರ್ಣನು ಹಾಗೆಯೇ ಆಗಲಿ ಎಂದು ಹರಿಯನ್ನೂ ಆ ದೇವಿಯರನ್ನೂ ನಮಸ್ಕರಿಸಿ ಆ ಸ್ಥಳದಿಂದ ಯಾನವನ್ನೇರಿ ರಾಜನಿದ್ದೆಡೆಗೆ ಆಕಾಶ ಮಾರ್ಗದಲ್ಲಿ ಹೊರಟು ಹೋಗಿ ಆತನಿಗೆ ರತ್ನಗಳನ್ನು ಬೇಕಾದ ಹಾಗೆ ಅರ್ಪಿಸಿದನು. ಆ ದೊರೆಯು ನೋಡಿದೊಡನೆಯೇ ಸಂತುಷ್ಟನಾಗಿ, ಮಹಾಭಾಗ್ಯನೇ, ನಿನಗೆ ಸುಖಾಗಮನವೇ ಎಂದು ಕೇಳಿ ಗೌರವಿಸಿ ಪೂಜಿಸಿ ರತ್ನಗಳನ್ನು ಕೊಟ್ಟ ಆ ಗೋಕರ್ಣನನ್ನು ಕುಬೇರನಂತೆ ತನ್ನ ಅರ್ಧಾಸನದಲ್ಲಿ ಕುಳ್ಳಿರಿಸಿಕೊಂಡನು. ಗೋಕರ್ಣನು, ರಾಜನೇ, ಈಗ ಈ ಸ್ಥಳವನ್ನು ಬಿಟ್ಟು ಹೊರಟು ಕ್ಷಣಮಾತ್ರದಲ್ಲಿಯೇ ಆಶ್ಚರ್ಯವನ್ನು ನಿನಗೆ ತೋರಿಸಿ ಆ ವಿಚಾರವನ್ನು ಹೇಳುವೆನು ಎಂದನು. ದೊರೆಯು ಹಾಗೆಯೇ ಆಗಲೆಂದು ಉತ್ತರ ಹೇಳಿ ಸೇನಾಪತಿಗೆ ಅರ್ಧ ಮುಹೂರ್ತದಲ್ಲಿ ಸೈನ್ಯವು ಇಲ್ಲಿಂದ ಹೊರಟು ಹೋಗುವಂತೆ ಮಾಡು, ಕಾಲವು ಮೀರದಂತೆ ಬೇಗನೆ ಅದನ್ನು ಮಾಡು ಎಂದು ಹೇಳಿದನು. ಸೇನಾಪತಿಯು ದೊರೆಯು ಹೇಳಿದಂತೆಯೇ ಎಲ್ಲವನ್ನೂ ಮಾಡಿದನು. ವಿಮಾನಾಕಾರದ ದಿವ್ಯ ರೂಪರಾದ ಆ ದೇವಿಯರು ಸಾಧು ಸಾಧು ಎಂದು ಗೋಕರ್ಣನನ್ನು ಮತ್ತೆ ಮತ್ತೆ ಹೊಗಳಿದರು. ಅಲ್ಲದೆ ಬೇಕಾದ ವರವನ್ನು ಕೊಟ್ಟು ಶುಭವಾಗಲಿ ಎಂದು ಹೇಳಿ ಸ್ವರ್ಗಕ್ಕೆ ಹೊರಟು ಹೋದರು. ಸುಖವುಳ್ಳವನಾದ ಗೋಕರ್ಣನು ಆಗ ಆತ್ಮಚರಿತ್ರೆ ಎಲ್ಲವನ್ನೂ ದೇವಾಲಯಾರಾಮಾದಿಗಳ ನಿರ್ಮಾಣ ಧರ್ಮದಿಂದ ಫಲವೇನೆಂಬುದನ್ನು ದೊರೆಗೆ ಹೇಳಿದನು. ದೊರೆಯು ಗೋಕರ್ಣನಿಗೆ ಗ್ರಾಮಗಳನ್ನು, ಪಟ್ಟಣಗಳನ್ನು, ವಸ್ತ್ರಗಳನ್ನು, ಆನೆ ಕುದುರೆಗಳನ್ನು, ಬೇರೆ ಬಹುಧನವನ್ನು ಕೊಟ್ಟನು. ಸಾರ್ವಭೌಮನಾದ ಆ ದೊರೆಯು ಉದ್ಯಾನವನ ನಿರ್ಮಾಣಾದಿಯಾದ ಆಶ್ಚರ್ಯಕರವಾದ ಪರಮಧರ್ಮವನ್ನು ಅದರ ಮಹಾಫಲವನ್ನೂ ಕೇಳಿ ತಾನೂ ಅದೆಲ್ಲವನ್ನೂ ಮಾಡಿದನು. ಇತಿ ಶ್ರೀ ವರಾಹಪುರಾಣೆ ಗೋಕರ್ಣ ಮಾಹಾತ್ಮ್ಯೆ ದ್ವಿಸಪ್ತತ್ಯಧಿಕ ಶತತಮೋಧ್ಯಾಯಃ. ಶ್ರೀಕೃಷ್ಣಾರ್ಪಣಮಸ್ತು.
ನಮ್ಮ ಮುಂದಿನ ವಿಡಿಯೋದಲ್ಲಿ ನಾವು ಶ್ರೀ ವರಾಹ ಮಹಾಪುರಾಣದ ನೂರ ಎಪ್ಪತ್ತ ಮೂರನೆಯ ಅಧ್ಯಾಯವಾದ ಗೋಕರ್ಣನು ಮಧುರೆಯಲ್ಲಿ ಮಾಡಿದ ಉದ್ಯಾನ ಸತ್ರ ನಿರ್ಮಾಣಾದಿ ಧರ್ಮ ಕಾರ್ಯಗಳ ವಿಚಾರ ಮಾಡೋಣ. ಆಧ್ಯಾತ್ಮಿಕ ಚರ್ಚೆ ಮತ್ತು ವಿಚಾರ ವಿನಿಮಯಕ್ಕಾಗಿ ಶುರು ಮಾಡಿದ ಈ ಚಾನೆಲ್ನಲ್ಲಿ ನಾವು ಅಪ್ಲೋಡ್ ಮಾಡುವ ಎಲ್ಲ ವಿಡಿಯೋಗಳನ್ನು ಸಂಪೂರ್ಣವಾಗಿ ನೋಡಿ, ನಿಮ್ಮ ಸಲಹೆಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ಬರೆಯಿರಿ. ದಯವಿಟ್ಟು ಈ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಒತ್ತಿ ನಾವು ಹಾಕುವ ಎಲ್ಲ ವಿಡಿಯೋಗಳನ್ನು ನೋಡಿ ಪ್ರೋತ್ಸಾಹಿಸಿ. ಕೃಷ್ಣಂ ನಾರಾಯಣಂ ವಂದೇ ಕೃಷ್ಣಂ ವಂದೇ ವ್ರಜಪ್ರಿಯಂ ಕೃಷ್ಣಂ ದ್ವೈಪಾಯನಂ ವಂದೇ ಕೃಷ್ಣಂ ವಂದೇ ಪೃಥಾಸುತಂ. ಶ್ರೀಕೃಷ್ಣಾಯ ನಮಃ.